ತೇಲಕ್ಕ ರಂಜಿಕೆರೆ ವಾವ, ಊರಕ್ಕು ಕ್ರಳ್ಳಿಕೆರೆ ತೇಲಕ್ಕ ರಂಜಿಕೆರೆ ಲವ್ವಿಗೆ ನಮ್ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಈ ದಿಗಿಲ್ದ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ.
ಮೊಬೈಲ್ ರಿಪೇರಿ, ಛತ್ರಿ ರಿಪೇರಿ, ಸಾಮಾನ್ ರಿಪೇರಿ, ಯಾರ್ಯಾರಿಗೆ ಏನೇನು ರಿಪೇರಿ ಬೇಕು ಎಲ್ಲ ಐತೆ. Repair repair.
ಬಂದೆಯ ಬಾಳಿನ ಬೆಳಕಾಗಿ ಬೇಡ ನಂಬಬೇಡ, ಬೇಡ ನಂಬಬೇಡ. ಅರ ಜೀವ ಹೋದರೂ ಹೆಂಗಸರನ್ನು ಎಂದಿಗೂ ನೀನು ನೋಡಬೇಡ, ಬೇಡ ನಂಬಬೇಡ.
ಲ ಊರಲ್ಲಿ ಬಿಟ್ಟಿರೋ ಕ್ವಾಣಿದ್ದಂಗಿದೀಯ. ಆ ನನ್ನ ನೋಡ್ಕೊಂಡು ನಂಬೇಡ, ಹುಡುಗಿನ ನಂಬೇಡ ಅಂತ ಹಾಡಾಡ್ತಾ ಇದೆಯಲ್ಲ. ಲೇ, ನಾನು ಯಾರು ನಾನು ಏನು ಅಂತ ಗೊತ್ತಿಲ್ಲದೆ ಮಾತಾಡ್ತಾ ಇದೀಯಾ? ನನಗೆ ರಿಪೇರಿ ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ. ಲೇ, ನಾನು ಯಾರು ಗೊತ್ತೇನೋ? ಏಯ್ ಸುಮ್ಮನೆ ನಿಂತ್ಕೊಳ್ಳ, ಯಾವನ್ಲ ಅವನು? ಮುಂದೆ CM ಹೆಂಡತಿ ಆಗೋಳು ಗೊತ್ತೇನು?
ಹಾ ಮೇಡಮ್ ಮೇಡಮ್,
ಇದ್ಯಾಕೋ
ನೀವು CM ಹೆಂಡತಿ ಅಂತ ನಂಗೆ ಗೊತ್ತಿರಲಿಲ್ಲ.
ಸ್ವಲ್ಪ ಹಂಗನ್ಕಂಡ ನನಗೆ.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಮೇಡಮ್.
ಓ ಆಯ್ತು, ನಿಂತ್ಕ, ಗೊತ್ತಾಯ್ತು ನೀ ಸೌರ ಜಾತಿ ಅಂತ. ಆತ ನಿಂತ್ಕ. ಈಗ್ಲಾದ್ರೂ ಗೊತ್ತಾಯ್ತಾ ನಾನೇನು ನನ್ನ ಕದರೇನು ಅಂತ?
ಎಲ್ಲ ಗೊತ್ತಾಯ್ತು ಮೇಡಮ್.
ಎಲ್ಲ
ಅಂದಾಗ ಎಲ್ಲ ಗೊತ್ತಾಯ್ತು.
ಹಾ
ಅಂದಾಗ ನಿಮ್ಮ CMಗೆ ಹೇಳ್ಬಿಟ್ಟು ಒಂದು ಕೆಲಸ ಕೊಡ್ಸಿ
ಹಾ ಕೆಲಸ ಎಲ್ಲಿ
ಈ ವಿಧಾನಸೌಧದಲ್ಲಿ.
ಸಾಕಾ? ಬೇರೆ ಎಲ್ಲೂ ಬೇಡವಾ?
ಸಾಕು ಸಾಕು, ಬೇರೇನು ಬೇಡ.
ಅಯ್ಯೋ ಮುಂಡದೆ, ನಮ್ಮ CMಗೆ ಹೇಳಿ ವಿಧಾನಸೌಧದಲ್ಲಿ ಕೆಲಸ ಕೊಡ್ಸೋದಿರ್ಲಿ, ದಾಸೇಗೌಡನ ಕೊಪ್ಪಲಲ್ಲಿ ನೆಲ್ಲಿಗೆ ನೀರು ಬಿಡೋ ಕೆಲಸವೂ ಸಿಗೋದಿಲ್ಲ. ಯಾಕಂದ್ರೆ ನಮ್ಮ CM ಇನ್ನು ವಿಧಾನಸೌಧ ಹೆಂಗದೆ ಅಂತಾನೆ ನೋಡಿಲ್ಲ.
ಅಯ್ಯೋ, ಅವನು ಯಾವ ಸೀಮೆ ತರ್ಕ್ಲಾಂಟಿ CM? CM ಅಂದ್ರೆ ಸಿದ್ದರಾಮಯ್ಯನಂಗೆ ವಿಧಾನಸೌಧದಲ್ಲಿ ಕೂತು ಹೆಂಗ್ ದರ್ಬಾರ್ ಮಾಡ್ಬೇಕು. ಹೋಗಿ ನಿಮ್ಮ CMಗೆ ಹೇಳ್ಬಿಟ್ಟು ಮೂರು ಮುದ್ದೆ ಉಂಡ್ಬಿಟ್ಟು ತಿಕ್ಕದಬಕ್ಕ ಮಲಿಕೋನು.
ಹಾಂ ಹಾಂ ಅವನ ಆ ಥರ ದಬಾಕಿ ಮಲಿಕೊಂಬಿಟ್ರೆ ಆಮೇಲೆ ನನ್ನ ನೋಡ್ಕೊಳ್ಳೋರು ಯಾರು?
ನಿನ್ ನೋಡ್ಕೋಕ ನಾನಿದ್ದೀನಲ್ಲ.
ನೀನ್ ಹಿಂಗೆ ಸೌರಿ ಸೌರಿ ಸೌರಿನೇ ಹಿಂಗೆ ಊದ್ತಾ ಇರೋದು ನೀನು. ವರ್ಷ ವರ್ಷಕ್ಕೂ ಒಂದೊಂದು ಕೆಜಿ ಜಾಸ್ತಿನೇ ಆಯ್ತಾವನೆ.
ಅಂದಾಗ CM ಅಂದ್ರೆ ಯಾರು, ಎಲ್ಲಿದ್ದಾನೆ?
ಅಷ್ಟು ಗೊತ್ತಿಲ್ವಾ ನಿನ್ಗೆ?
ಗೊತ್ತಿಲ್ಲ.
ಅಯ್ಯೋ, ಸಿ ಅಂದ್ರೆ ಚೆನ್ನ, ಎಂ ಅಂದ್ರೆ ಮಲ್ಲೇಗೌಡ.
ಓ, ನಮ್ ಚೆನ್ನೋರ್ ಕರೀನ್ ಮಗನು.
ಹ್ಞೂ ಕಣಪ್ಪ, ಆ ಕರಿ ಮಗನೇ. ಅದ್ ಸರಿ, ಬಾಯ್ಲಿ. ಆಸಾಮಿ ಹೆಂಗೆ?
ಅವನ್ ಮದ್ವೆ ಆದ್ರೆ ಡಮಲ್ ಗೋಟ, ಜೀವನ್ ಪೂರ್ತಿ ನೀವು ಉಣ್ಣುದ.
ಹಾ ಹಾ ಹಾ
ಅವನ್ ಮದ್ವೆ ಆದ್ರೆ ಯಾವ ಸುಖನೂ ನಿಂಗೆ ಸಿಗಲ್ಲ ನೋಡು.
ಹಾ
ಈ ರಿಪೇರಿನ ಮದ್ವೆ ಆಗೋ, ನಿನ್ಗೆ ಹೆಂಗ್ ಹೆಂಗ್ ಬೇಕು ಹಂಗ್ ರಿಪೇರಿ ಮಾಡಿ ಎಲ್ಲಾನು ಸರಿ ಮಾಡ್ತಾನೆ.
ಹ್ಞೂ. ಯಾಕೋ ಇವನು ಕೈ ತೋರಿಸ್ತಾರೋ ರೀತಿನೇ ಸರಿ ಇಲ್ವಲ್ಲ.
ಅದು ಅಭ್ಯಾಸ ಬಲ.
ಗೊತ್ತಾಯ್ತು ಗೊತ್ತಾಯ್ತು, ನೀನು ನೋಡ್ದಾಗ್ಲೇ ಅನ್ಕಂಡೆ ಸಿಕ್ಕಾಪಟ್ಟೆ ಅಭ್ಯಾಸ ಆಗ್ಬಿಟ್ಟದೆ ಎಲ್ಲ ಕಡೆನೂ ನಿನಗೆ ಅಂತ. ಲೇ, ನೀನು ನನ್ನ CM ಬಗ್ಗೆ ಮಾತಾಡ್ತಾ ಇದೀಯಾ ಅಂದ್ರೆ ನನ್ನ CM ಕೈಲಿ ಏನು ಆಗಲ್ಲ ಅಂತ ತಿಳ್ಕೊಂಡಿದ್ಯಾ? ಲೇ, ನಮ್ಮ CM ಬಗ್ಗೆ ಮಾತಾಡ್ತಾ ಇದೀಯ ಅಂದ್ಮೇಲೆ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ ಕಣೋ.
ಕಾಪಾಡಿ, ಯಾರಾದ್ರೂ ಕಾಪಾಡಿ ಗಂಡಸರು.
ಲೇ, ಇವತ್ತು ಮಾತ್ರ ನಿನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಕಣೋ. ಇವತ್ತು ನಿನ್ನ ಕೆಡವಾಗ್ತಾ ಇದ್ದು ಲೇ.
ಕಾಪಾಡಿ ಕಾಪಾಡಿ, ಶೀಲಾ ಕಾಪಾಡಿ,
ಓ, ಇವನಿಗೆ ಕೆಳಗ್ ಬಿದ್ರು ಇವನೇ ಸುರು ಹಚ್ಕತಾನೆ, ಮ್ಯಾಕ್ ಬಿದ್ರು ಇವನೇ ಸುರು ಹಚ್ಕತಾನೆ. ಇವನ್ ಸಾವಾಸಕ್ಕೆ ಹೋಗೋದ್ ಬೇಡ. ಏನಂದೆ ನೀನು?
ಕಾಪಾಡಿ ಕಾಪಾಡಿ ಅಂದೆ.
ಏನ್ನ ಏನ್ನ
ನನ್ನ ಶೀಲ ಹಾಳ.
ಲೇ ಮೂದೇವಿ, ಶೀಲ ಗಿಡಕ್ಕೆ ನೀನೇನ್ ಎಣ್ಣೇನೋ? ಲೋ ಗಂಡ್ಸು ಕಣೋ ನೀನು. ಹೋಗಿ ಹೋಗಿ ಎಂಥವನ ಹತ್ರ ಹೋದ್ನಪ್ಪ ನಾನು. ಲೇ, ಮೊದ್ಲು ನೀನು ಆಳ್ ನೋಡಿದ್ರೆ ಗಟನ್ ಗಟ್ಟಿ ಒಳಗೆಲ್ಲ ಲೊಟ್ಬಿಟ್ಟಿಯೇ ನೀನು.
ಏ ಹಂಗನ್ಬೇಡಿ ಮೇಡಮ್.
ಮೊದ್ಲು ಗಂಡಸ್ತನಕ್ಕೆ ಔಷಧಿ ತಗೋಬಾ ನೀನು.
ಏ ಮೇಡಮ್, ಅಲ್ಲ, ಈ ಬೀದಿಲಿ ಸ್ವಲ್ಪ ಯಾಮಾರಿದ್ರು ಈ ನಡು ರೋಡಲ್ಲ ನಾನು ಎತ್ತಾಕ ರೇಪ್ ಮಾಡ್ಬಿಡೋಳಲ್ಲ. ಈ ಮೈಸೂರು ಚೈತ್ರನಂತೂ ನಂಬಲೇಬಾರ್ದು.